ನಮಸ್ಕಾರ ವೀಕ್ಷಕರೇ, ಈಗ ಒಬ್ರು ಕ್ಲೈಂಟು ನಮ್ಮ ಮನೆಗೆ ಬಂದಿದ್ದಾರೆ. ಅವರಿಗೆ ವಿಡಿಯೋ ಕೊಡೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಬರೀ ಒಂದು ವಾಯ್ಸ್ ರೆಕಾರ್ಡ್ ಮಾತ್ರ ಕೊಡ್ತಾ ಇದ್ದಾರೆ. ನಮಸ್ತೆ,
ಹಾಂ, ನಮಸ್ತೆ ಮ್ಯಾಮ್.
ಎಲ್ಲಿಂದ ಬಂದಿರೋದು?
ಹಾಂ ಮ್ಯಾಮ್, ನಾವು ಬೆಂಗಳೂರಿಂದ. ಅಡ್ರೆಸ್ ಎಲ್ಲ ಬೇಡ.
ಹಾ ಹಾ ಹ್ಮ್
ಅಂದರೆ ನಮಗೆ
ಓಕೆ, ನಿಮ್ಮ ಹೆಸರು ಹೇಳೋದಕ್ಕಾಗ್ಲಿ ಅಡ್ರೆಸ್ ಹೇಳೋದಕ್ಕೆ ಇಷ್ಟ ಇಲ್ಲ ಅಂದ್ರೂ ಏನು ಪರವಾಗಿಲ್ಲ.
ಯಾಕೆ ಅಂದರೆ ಮತ್ತೆ ಅವರು ತೊಂದರೆ ಮಾಡೋ ಚಾನ್ಸಸ್ ತುಂಬ ಇರುತ್ತೆ.
ಹಾ ಹ್ಮ್
ಅಡ್ರೆಸ್ ಎಲ್ಲ ಬೇಡ. ಅದೇ ಮದ್ದು ಹಾಕಿದ್ದು ತುಂಬಾ ಸಫರ್ ಪಟ್ಟಿದ್ದೆ.
ಹ್ಮ್
ಸುಮಾರು ಸಫರ್ ಪಟ್ಟಾಗ ನನಗೇನು ದಾರಿ ತೋರಿಸ್ತಾ ಇರಲಿಲ್ಲ. ಒಂದ್ಸಲ ಯೂಟ್ಯೂಬ್ ಚಾನಲ್ ನೋಡ್ಬೇಕಾದ್ರೆ ನಿಮ್ಮ ನಂಬರ್ ಸಿಕ್ತು. ಆ್ಯಕ್ಚುಲಿ ಅದು ಒಂದು ಮಿರಾಕಲ್ ಆಗಿ ನಿಮ್ಮ ಹತ್ರ ನಾನು ಬಂದಿದ್ದು.
ಹ್ಮ್
ಸೊ ನಿಮ್ಮ ಹತ್ರ ಬರಬೇಕಾದ್ರೆ ಅವತ್ತು ಮಾರನೇ ದಿವಸ ನನಗೆ ಹಾವು ಕಾಣಿಸ್ಕೊಂಡಿತ್ತು. ಸೊ ದೈವ ಅನುಗ್ರಹದಿಂದನೇ ಇಲ್ಲಿ ಬಂದಿದ್ದು.
ಮಾರನೇ ದಿವಸನ ಹಿಂದಿನ ದಿವಸನ?
ಆ ಹಿಂದಿನ ದಿವಸ,
ಆದ್ರೆ ಇಲ್ಲಿ ಇಲ್ಲಿ ನನ್ನ ಹತ್ರ ಬರೋದಕ್ಕಿಂತ ಹಿಂದಿನ ದಿವಸ.
ಬರೋಕ್ಕೆ ಹಿಂದಿನ ದಿವಸ ನೈಟು ನನಗೆ ಹಾವು ಕಾಣಿಸ್ಕೊಂಡಿತ್ತು.
ಹಾ ಹ್ಮ್
ಅವ್ರು ಮದ್ದು ಹಾಕಿದ್ದು ಅದ್ರ ಹಿಂದಿನ ದಿವಸ ಹಾಕಿದ್ರು. ಅದು ಹಾಕಿದ್ಮೇಲೆ ನನಗೆ ಹಾವು ಕಾಣಿಸ್ಕೊಂಡ್ಮೇಲೆ ತುಂಬ ಬಾಡಿಯಲ್ಲಿ ಎಫೆಕ್ಟ್ ಆಗ್ತಾ ಇರೋದು ಡೌಟ್ ಬಂದ್ಬಿಟ್ಟು, ಸೊ ಯೂಟ್ಯೂಬ್ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ನಂಬರ್ ಸಿಕ್ಕಿದಾಗ ನಿಮಗೆ ಕಾಲ್ ಮಾಡಿದೆ.
ಹ್ಮ್
ಸೊ ನಿಮ್ಮ ಹತ್ರ ಬಂದು ನಾನು ಪ್ರಶ್ನೆ ಕೇಳಿದ್ಮೇಲೆ ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಆಯಿತು, ಅವ್ರು ಏನು ಇಂಟೆನ್ಷನಿಂದ ಮದ್ದು ಹಾಕಿದ್ರು ಅಂತ.
ಹ್ಮ್ ಹ್ಮ್
ಸೊ ನಮಗೆ ಅವ್ರಿಗೆ ಸ್ವಲ್ಪ ಭೇದ ಇದಿತ್ತು.
ನಿಮ್ಗೆ ಅವರೇ ಮದ್ದಾಕಿದ್ದಾರಂತ ಹೆಂಗ್ ಗೊತ್ತಾಯ್ತು?
ಸೊ ಅವರೇ ನನಗೆ ಊಟ ಬಡಿಸಿದ್ದು, ಅದರಿಂದ ಅವರೇ ಅಂತ ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ.
ಹ್ಮ್ ಹ್ಮ್
ಆವಾಗ ಅದು ಡೌಟು ಪಕ್ಕಾ ಆದಾಗೆ ನಿಮ್ಮ ಹತ್ರ ನಾನು ಬಂದಿದ್ದು. ಬಂದಮೇಲೆ ನನಗೆ ಆ್ಯಕ್ಚುಲಿ ಅದು ನಿಮ್ಮ ಹತ್ರ ಮೆಡಿಸಿನ್ ತಗೊಂಡು ಆಲ್ಮೋಸ್ಟ್ ನಾರ್ಮಲ್ ಕ್ಲಿಯರ್ ಆಗಿದೆ, ಈಗ ಆರಾಮಾಗಿದ್ದೀನಿ ಈಗ.
ಹ್ಮ್ ಹ್ಮ್
ಅವ್ರು ಆ್ಯಕ್ಚುಲಿ ಈ ಥರ ಎರಡು ಸಲ ಎರಡು ಮೂರು ಸಲ ಪ್ರಯೋಗ ಮಾಡಿದ್ದಾರೆ.
ಹ್ಮ್
ಆ್ಯಕ್ಚುಲಿ ನಿಮ್ಮ ಹತ್ರ ನಾನು ಮೂರು ಸಲ ನಾನು ಮೆಡಿಸಿನ್ ತಗೊಂಡು ನಾರ್ಮಲ್ ಆಗಿದ್ದೀನಿ.
ಹ್ಮ್ ಮದ್ದಾಕಿದಾದ್ಮೇಲೆ ನಿಮ್ಗೆ ಯಾವ್ಯಾವ ತರದ ಸಮಸ್ಯೆ ಆಯ್ತು?
ಸೊ ಏರ್ ಫಾಲ್ ಆಗುತ್ತೆ, ತಲೆ ಎಲ್ಲ ತುಂಬ ಬಿಸಿ ಬರೋ ಥರ ಆಗುತ್ತೆ, ಜುಮ್ ಅನ್ನುತ್ತೆ, ಹೊಟ್ಟೆಯಲ್ಲೆಲ್ಲ ನೋವು ಬರುತ್ತೆ.
ಹ್ಮ್ ಹ್ಮ್
ಅಂದರೆ ಹೊಟ್ಟೆ ಏನೋ ತಿನ್ಬೇಕು ಅನ್ನೋ ಫೀಲಿಂಗೇ ಬರೋದಿಲ್ಲ, ಹೊಟ್ಟೆ ಹಸಿವೆ ಆಗೋದಿಲ್ಲ.
ಹ್ಮ್ ಹ್ಮ್
ಮತ್ತು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಫಾಸ್ಟಾಗಿ ಆಗುತ್ತೆ, ಬಾಡಿ ಪೂರ್ತಿ ನರನಾಡಿ ಎಲ್ಲ ಎಳ್ದಂಗೆ ಆಗುತ್ತೆ.
ಹ್ಮ್ ಹ್ಮ್
ಆದರೆ ಆವಾಗ ನನಗೆ ತುಂಬ ಡೌಟ್ ಬಂದ್ಬಿಡ್ತು. ಸೊ ಹೆಲ್ತಿಯಾಗಿ ಇರೋ ಮನುಷ್ಯ ಇದಕ್ಕಿದ್ದಂಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಫಾಸ್ಟಾಗಿ ಆಗೋ ಸ್ಟಾರ್ಟ್ ಆಗ್ಬಿಡ್ತು ಬಾಡಿಯಲ್ಲಿ, ಮೈಯೆಲ್ಲ ಬೆನ್ನೆಲ್ಲ ಚುಚ್ಚೋ ಥರ ಆಗ್ತಾಯಿತ್ತು.
ಹ್ಮ್ ಹಾ ಹ್ಮ್
ಆಗ ನನಗೆ ಅದು ಕನ್ಫರ್ಮ್ ಆಯಿತು, ಏನೋ ಬಾಡಿಗೆ ಬ್ಯಾಡ್ದಿದ್ದ ವಸ್ತು ಸೇರಿದೆ, ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇದೆ ಬಾಡಿ, ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಬಾಡಿ ಅಂತ ಡೌಟ್ ಬಂದ್ಬಿಡ್ತು ನನಗೆ.
ಹ್ಮ್ ಹ್ಮ್
ಆಗಲೇ ನನಗೆ ಡೌಟ್ ಬಂದು ಈ ಮದ್ದು ಬಗ್ಗೆ ನಮ್ಮ ತಾಯಿ ಹೇಳ್ತಾ ಇದ್ರು ನನ್ನ ಚಿಕ್ಕ ವಯಸ್ಸಲ್ಲಿ, ಎಲ್ಲೂ ಊಟ ಮಾಡಬೇಡಪ್ಪ ಮದ್ದು ಹಾಕ್ತಾರೆ ಅನ್ನೋದು, ಅದು ನನ್ನ ಮೈಂಡಲ್ಲೇ ಇತ್ತು.
ಹ್ಮ್ ಹ್ಮ್ ಈಗ ಕೆಲವರೆಲ್ಲ ಮದ್ದು ಅದೆಲ್ಲ ಸುಳ್ಳು ಅಂತ ಹೇಳಿದ್ದನ್ನು ನಾನು ಕೇಳಿದ್ದೀನಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆ ಡೌಟ್ ಮೇಲೆ ನಾನು ಇಲ್ಲ ಇಲ್ಲ ಅದು ನಿಜ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ನಿಜ.
ಹ್ಮ್
ಅದು ಅವರು ನಂಬದೇ ಇರ್ಬೇಕಂದ್ರೆ ಅವ್ರಿಗೆ ಅನುಭವ ಆಗಬೇಕು. ಆ್ಯಕ್ಚುಲಿ ಇದು ನಾನು ನಂಬ್ತಾ ಇರಲಿಲ್ಲ, ಯಾರು ಹೇಳೋದೇನು ನಾನು ನಂಬ್ತಾ ಇರಲಿಲ್ಲ. ನಮ್ಮ ತಾಯಿ ಹೇಳ್ಬೇಕೆಲ್ಲ ನಮ್ಮ ತಾಯಿ ಹತ್ರ ನಾನು ವಾದ ಮಾಡ್ತಾ ಇದ್ದೀನಿ.
ಹ್ಮ್
ಆದರೆ ಇದು ನಿಜನೇ, ನನ್ನ ಅನುಭವ ಆದಮೇಲೆ ಹೇಳ್ತಾ ಇದ್ದೀನಲ್ವಾ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜ, ಸುಳ್ಳಂತ ಅಲ್ವೇ ಅಲ್ಲ.
ಒಟ್ಟು ತುಂಬಾ ಸಫರ್ ಮಾಡಿದೀರಾ?
ಹಾಂ, ಆಗಿದೆ, ಸಫರ್ ಆಗಿದೆ.
ಹಾ
ಅದರಿಂದ ನಾನು ಸಫರ್ ತುಂಬ ಪಟ್ಟಿದ್ದೀನಿ.
ಹ್ಮ್
ಒಂದು ವರ್ಷ ನನ್ನ ಲೈಫೇ ತುಂಬ ವೇಸ್ಟ್ ಆಗಿದೆ, ಒಂದು ವರ್ಷ ಪೂರ್ತಿ ಇದರಿಂದ.
ಹ್ಮ್
ನಿಮ್ಗೆ ಆರ್ಥಿಕವಾಗಿ ತುಂಬ ಕಷ್ಟ ಬರುತ್ತೆ.
ಹ್ಮ್
ನೀವು ಊಹೆ ಕೂಡ ಅವ್ರೇನೋ ಇಂಟೆನ್ಷನಿಂದ ಮಾಡಿದರೆ ನಾನು ಅದ್ರ ಬಗ್ಗೆ ತುಂಬಾ ಸ ಸುಮಾರು ಒಬ್ಬರನ್ನಲ್ಲ, ನಾನು ಒಂದು ಆರೇಳು ಜನ ಇದ್ರ ಬಗ್ಗೆ ಕೇಳ್ಕೊಂಡ್ಬಂದಿದ್ದೀನಿ.
ಹ್ಮ್ ಹ್ಮ್
ನಿಮ್ಗೆ ಆರ್ಥಿಕವಾಗಿರಲಿ ಮಾನಸಿಕವಾಗಿರಲಿ ಪ್ರತಿಯೊಂದರಲ್ಲೂ ನೀವು ಸಫರ್ ಪಡ್ತೀರಾ ಮೈಯಲ್ಲಿ ಮದ್ದು ಬಿದ್ದರೆ.
ಹ್ಮ್ ಹ್ಮ್
ಕೆಲವೊಬ್ರು ಹೇಳೋ ಪ್ರಕಾರ ನೀವು ಮಾಟ ಮಂತ್ರ ಅಂತಾರಲ್ವಾ, ಮಾಟ ಮಂತ್ರ ನೀವು ದೇವಸ್ಥಾನ ಹೋದ್ಮೇಲೆ ತಡೆ ಹೊಡೆಸ್ರೆ ಕೆಲವೊಂದು ಬಿಟ್ಟು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಈ ಹೊಟ್ಟೆಲಿ ಮದ್ದಾಕಿ ನೀವು ಯಾರು ಮಾಟ ಮಂತ್ರ ಮಾಡಿರ್ತಾರೆ, ನೀವು ಯಾವ ದೇವಸ್ಥಾನಕ್ಕೆ ಹೋದ್ರೂ ನಿಮ್ಗೆ ಕ್ಲಿಯರ್ ಆಗೋದಿಲ್ಲ.
ಹ್ಮ್
ಅದು ಶತಸಿದ್ಧ. ಅದು ನಾನು ಸುಮಾರು ಅದ್ರ ಬಗ್ಗೆ ತಿಳ್ಕೊಂಡು ಬಂದ್ಬಿಟ್ಟಿದ್ದೀನಿ. ನಿಮ್ಮ ಹೊಟ್ಟೆಲಿ ಮದ್ದಾಕಿ ನಿಮ್ಗೆ ಮಾಟ ಮಂತ್ರ ಯಾರೇ ಮಾಡಿಸಿದ್ರು ಆ ಮದ್ದು ಕ್ಲಿಯರ್ ಆದ್ಮೇಲೆ ನಿಮ್ಗೆ ಅದು ಕ್ಲಿಯರ್ ಆಗುತ್ತೆ ಹೊರತು ಅಂದ ಗಂಟ ನಿಮ್ಮನ್ನ ಅದು ಟಾರ್ಚರ್ ಕೊಡ್ತಾನೆ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರ ದೇವರು ಕೂಡ ಏನು ಮಾಡೋಕ್ಕಾಗೋದಿಲ್ಲ ನಿಮ್ಮನ್ನು ಹೊಟ್ಟೆಲಿ ಮದ್ದು ಬಿದ್ಮೇಲೆ.
ಹ್ಮ್
ಅವರು ನೀವು ಯಾರನ್ನ ಪ್ರವೀಣ್ ಹತ್ರ ಹೋದ್ರೆ ಅವ್ರು ಹೇಳೋದು ಇಷ್ಟೇ, ಫಸ್ಟ್ ಮದ್ದು ತೆಗ್ಸಿ ನನ್ನ ಹತ್ರ ಬಾ ಅಂತಾನೆ ಹೇಳ್ತಾರೆ ನಿಮಗೆ.
ಹ್ಮ್ ಒಟ್ನಲ್ಲಿ ಚೆನ್ನಾಗ್ ಅನುಭವ ಆಗಿದೆ ನಿಮ್ಗೆ.
ಅದು ನಾನು ಇವತ್ತು ಒಂದು ವಿಡಿಯೋ ಕೊಡ್ತೆ. ಹಾಂ, ಆಗಿದೆ. ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಅದು ಮೇಡಮ್ ಅವರು ಹೇಳಿದ್ರು, ನಾಲ್ಕು ಜನಕ್ಕೆ ತಿಳ್ಕೊಂಡ್ರೆ ಇವಾಗ ನಿಮ್ಗೆ ಅನುಭವ ತುಂಬ ಜಾಸ್ತಿ ಇದೆ ಹೇಳಿ ಅಂತ ಪಾಪ ಹೇಳಿದ್ರು. ಅದರಿಂದ ನಾನು ಇದನ್ನ ಹಂಚ್ಕೊಳ್ತಾ ಇದ್ದೀನಿ.
ಕೆಲವರೆಲ್ಲ ಅಷ್ಟೇ, ಈಗ ಈಗ ಬರ್ತಾರಲ್ಲ ಸುಮಾರು ಜನ ಎಲ್ಲ ಮತ್ತೆ ತೆಗೆಸ್ಕೊಂಡು ಹೋಗ್ತಾರೆ. ಈಗ ಬ್ಲಾಕ್ ಮ್ಯಾಜಿಕ್ ಆಗಿರೋ ಅವ್ರಿಗಾಗಿರ್ತಕ್ಕಂಥ ಕೆಟ್ಟ ಸಮಸ್ಯೆ ಏನಿದೆ ಅದ್ ನಿವಾರಣೆ ಆದ್ಮೇಲೆ ಕೆಲವರು ವಿಡಿಯೋ ಕೊಡೋದಕ್ಕೆ ಹೆದರುತ್ತಾರೆ. ಸುಮಾರು ಜನ ಎಲ್ಲ ಬರ್ತಾರೆ ಹಿಂಗೇನೆ. ಸೊ ಹಾಗಾಗಿ ನೀವು ಕೂಡ ಇವಾಗ ತುಂಬಾ ಭಯ ಪಡ್ತಿದ್ರೆ ಆಗ ವಾಯ್ಸ್ ರೆಕಾರ್ಡ್ ಮಾಡ್ಕೊಂತಾ ಇದೀನಿ. ಮತ್ತೀಗ ನಾನ್ ಕೊಟ್ಟಂತಹ ಪ್ರಸಾದ ಆಗಿರ್ಬೋದು ಅಥವಾ ಕೆಲವೊಂದು ಥೆರಪಿ ಹೇಳ್ಕೊಟ್ಟಿರ್ಬೋದು, ರೆಮಿಡಿ ಹೇಳ್ಕೊಟ್ಟಿರ್ಬೋದು, ಅದ್ರಿಂದ ಆಗಿದಂತಹ ಉಪಯೋಗ ಏನು, ಏನೇನ್ ಅನುಭವ ಆಗ್ತಾ ಬಂತು ನಿಮ್ಗೆ?
ಸೊ ನಿಮ್ಮ ಹತ್ರ ಮೆಡಿಸಿನ್ ತಗೊಂಡ್ಮೇಲೆ ಮೈಂಡ್ ಇಮಿಡಿಯೇಟ್ಲಿ ರಿಲೀಫ್ ಆಗುತ್ತೆ, ಭಯ ಅನ್ನೋದು ಹೋಗುತ್ತೆ.
ಹ್ಮ್
ಮದ್ದು ನಮ್ಮದು ಕ್ಲಿಯರ್ ಆಗ್ತಾ ಇದೆ ಅನ್ನೋ ಫೀಲಿಂಗ್ ನಮ್ಗೊಂದು ಮೂರು ದಿವಸದಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಮ್
ಅದು ಜಾಸ್ತಿ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಎರಡು ದಿವಸದಲ್ಲಿ ನಮಗೆ ಹೋಗಿರೋ ಎನರ್ಜಿ ಮತ್ತೆ ವಾಪಸ್ ಬರ್ತಾ ಇದೆ ಅನ್ಸುತ್ತೆ.
ಹ್ಮ್
ಇದು ಆಕ್ಚುಲಿ ಮದ್ದು ಹಾಕೋದಂದ್ರೆ ನಮ್ಮಲ್ಲಿರೋ ಎನರ್ಜಿನ ಕಿತ್ಕೊಳ್ತಾರೆ ಅವರು.
ಹ್ಮ್
ನಮ್ಮಲ್ಲಿರೋ ಶಕ್ತಿನ ಕುಗ್ಗಿಸಿ ನಮ್ಮ ಶಕ್ತಿನ ಅವ್ರು ಅಕ್ವೈರ್ ಮಾಡ್ತಾರೆ. ಅದನ್ನ ಕೆಲವೊಂದ್ ಕಡೆ ಮದ್ದು ವಾಮಿಟಲ್ಲಿ ತೆಗೆದು ಬಿಡ್ತಾರೆ, ಅದು ಎನರ್ಜಿ ಹಾಗೆ ಇರುತ್ತೆ.
ಹ್ಮ್ ಹ್ಮ್
ಸೊ ನಿಮ್ಮ ಹತ್ರ ಎನರ್ಜಿ ನಮ್ಗೆ ಮತ್ತೆ ರೀಗ್ರೋತ್ ಆಗಿದೆ. ನನ್ನ ಎನರ್ಜಿ ನನ್ನ ಹತ್ರನೇ ಇದೆ, ಅವರು ಅದನ್ನೇನು ಮಾಡೋಕ್ಕಾಗಲಿಲ್ಲ.
ಹ್ಮ್
ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಮ್ ಅದೆಲ್ಲ ಹೇಳ್ಕೊಡುವಂತ ಥೆರಪಿ ಮತ್ತೆ ಕೆಲವುದೆಲ್ಲ ನಿಮ್ಮ ಒಂದು ಬಾಡಿ ನೇಚರ್ ಪ್ರಕಾರವಾಗಿ ದೇಹ ಪ್ರಕೃತಿ ಯಾವ ತರ ಇರುತ್ತೋ, ನಿಮ್ಗೆ ಯಾವ ಒಂದು ಮಂತ್ರ ಕೊಟ್ರೆ ಅಥವಾ ದೇವರ ಧ್ಯಾನ ಮಾಡೋ ಅಂಥದ್ದು ಅಥವಾ ಯಾವ ತರ ಪ್ರಸಾದ ರೆಡಿ ಮಾಡ್ಕೊಡಬೇಕು. ಈಗ ಎಲ್ಲರಿಗೂ ಒಂದೇ ರೀತಿಯಾಗಿ ಮಾಡ್ಕೊಡೋದಕ್ಕಾಗಲ್ಲ. ಕೆಲವೊಬ್ಬರಿಗೆ ಮೂರು ವಾರ ಅಂತ ಹೇಳ್ತೀನಿ, ಕೆಲವೊಬ್ಬರಿಗೆ ಐದ್ ವಾರ ಮತ್ತೆ ಒಂಬತ್ತು ವಾರ ಅಂತೇಳಿ ಹೇಳ್ತೀನಿ. ಸೊ ಹಾಗಾಗಿ ಕೆಲವೊಬ್ಬೊಬ್ರು ದೇಹ ಪ್ರಕೃತಿಯ ಪ್ರಕಾರವಾಗಿನೇ ನಾವು ಪ್ರಸಾದನ ಕೊಡ್ಬೇಕಾಗುತ್ತೆ. ಅದಾದ ನಂತರ ಅವರು ಕರೆಕ್ಟಾಗಿ ಹೇಳ್ದಂಗೆ ಫಾಲೋ ಮಾಡಿದಾಗ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ನೀವು ಫಾಲೋ ಮಾಡಿದ್ದೀರಾ, ಸೊ ಹಾಗಾಗಿ ನಿಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಈಗ ಒಟ್ನಲ್ಲಿ ಮೈಂಡ್ ಎಲ್ಲ ಫುಲ್ಲು ಫ್ರೀ ಇದೆ.
ಹಾಂ, ಮದ್ದಿನ ಬಗ್ಗೆ ಏನು ಭಯ ಇಲ್ಲ ಈಗ.
ಹ್ಮ್
ಈಗ ಒಂದು ಸ್ವಲ್ಪ ಧೈರ್ಯ ಇದೆ.
ಹ್ಮ್
ಇದು ಇನ್ನೊಂದು ನೀವು ಇದೀರ ಅನ್ನೋ ಧೈರ್ಯನೂ ಇದೆ.
ಓಕೆ.
ಅದು ಆ್ಯಕ್ಚುಲಿ ನಾನು ಇದ್ರ ಬಗ್ಗೆ ಸುಮಾರು ನೋಡ್ಕೊಂಡ್ ಬಂದಿದ್ದೀನಿ ಎಲ್ಲ ಕಡೆನೂ.
ಹ್ಮ್
ಸೊ ವಾಮಿಟಲ್ಲಿ ಮದ್ದು ತೆಗಿಯೋದು ಎಲ್ಲ ಕಡೆನೂ ಹೋಗಿದ್ದೀನಿ, ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ.
ಹ್ಮ್
ನಾನು ಫೈನಲ್ಗೆ ನಿಮ್ಮನ್ನೇ ಚಾಯ್ಸ್ ಮಾಡಿದ್ದು.
ಹ್ಮ್
ಸೊ ನೋಡೋಣ, ಇದೊಂಥರ ಡಿಫ್ರೆಂಟ್ ಆಗಿದೆ. ಎಲ್ಲ ಕಡೆ ನಾನು ನೋಡ್ದಂಗೆಲ್ಲ ವಾಮಿಟಲ್ಲೂ ನೀರು ಕುಡಿಸಿ ವಾಮಿಟ್ ಮಾಡಿಸ್ತಾರೆ, ಮತ್ತೆ ಏನೋ ಆಯುರ್ವೇದ ಮೆಡಿಸಿನ್ ಕೊಟ್ಟು ವಾಮಿಟ್ ಮಾಡಿಸ್ತಾರೆ ಅಂತೆಲ್ಲ.
ಹ್ಮ್
ಸರಿ, ಯಾಕೋ
ಅದು ನಾರ್ಮಲ್ ಕೈ ಮದ್ದು ಹಾಕಿದಾಗ ಅದು ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಇಂಟೆನ್ಷನ್ ಇಟ್ಟು ಹಾಕೋ ಹಾಕಿರ್ತಾರಲ್ಲ, ಆಗ ಅದು ಕ್ಲಿಯರ್ ಆಗೋದಿಲ್ಲ.
ಹೌದು, ನಿಜನೇ ಅದು, ಅದು ನಿಜ. ಅದು ಇಂಟೆನ್ಷನ್ನು ಇಟ್ಕೊಂಡು ಮುದ್ದಾಕಿರೋರ್ಗೆ ಈ ಮಾಟ ಮಂತ್ರ ಅಂತಾರಲ್ವಾ, ಈ ಬ್ಲ್ಯಾಕ್ ಮ್ಯಾಜಿಕ್ಕು, ಸೊ ಅವ್ರ ಇಂಟೆನ್ಷನ್ ಮೇಲೆ ಮಾಡಿರೋದು.
ನೀವು ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗತ್ತೆ. ಹ್ಮ್
ಅದು ಇಲ್ಲಿ ಬಂದು ಕ್ಲಿಯರ್ ಆಗುತ್ತೆ ಅನ್ನೋದು ನಂಬಿಕೆ ಬಂತು madam.
Okay, thank you.